ಏನೂ ಇಲ್ಲದ ಶರೀರಕ್ಕೆ ಜ್ಞಾನದ ಜ್ಯೋತಿ ತಾಗಿದಾಗ ಮಾತ್ರವೇ ಬದುಕು ಬೆಳಗುತ್ತದೆ. ಇದುವೇ ನಿಜವಾದ ದೀಪಾವಳಿ ಎಂದು ಶ್ರೀ ಕ್ಷೇತ್ರ ಮಂಜುಗುಣಿ ಪ್ರಧಾನ ಅರ್ಚಕ ವೇದಮೂರ್ತಿ ಶ್ರೀನಿವಾಸ್ ಭಟ್ರು ಅಭಿಪ್ರಾಯಿಸಿದರು.
ಕುಮಟಾ ಪಟ್ಟಣದ ಸರಸ್ವತಿ ವಿದ್ಯಾಕೇಂದ್ರದ ಮೈದಾನದಲ್ಲಿ ಕೊಂಕಣ ಎಜುಕೇಷನ್ ಟ್ರಸ್ಟ್ ವತಿಯಿಂದ ನಡೆದ ವಿಶೇಷ ದೀಪಾವಳಿ ಮೇಳವನ್ನು ಶ್ರೀ ಕ್ಷೇತ್ರ ಮಂಜುಗುಣಿಯ ಪ್ರಧಾನ ಅರ್ಚಕ ವೇದಮೂರ್ತಿ ಶ್ರೀನಿವಾಸ ಭಟ್ ಅವರು ಉದ್ಘಾಟಿಸಿ ಮಾತನಾಡಿದರು. ಎಷ್ಟೇ ಕಲಿತಿರಲಿ, ಎಷ್ಟೇ ಶ್ರೀಮಂತರಾಗಿರಲಿ, ಯಾವುದೇ ಸ್ಥಾನದಲ್ಲಿರಲಿ, ಕಾರ್ಯದಲ್ಲಿ ಇರಲಿ, ನಾನು ಎಂಬ ಅಹಂ ಆವರಿಸಿದರೆ ಅದು ಅವನನ್ನು ಹಾಳು ಮಾಡುತ್ತದೆ. ಅಂತೆಯೇ ಮನಸ್ಸಿನ ಸಣ್ಣತನ ತೊರೆದು ವಿಶಾಲ ಮನೋಭಾವವನ್ನು ಬೆಳೆಸಿಕೊಳ್ಳುವ ಮೂಲಕ ದೀಪಾವಳಿ ಆಚರಣೆ ನಡೆಯಬೇಕು. ಅದಕ್ಕೆ ಸಾಕ್ಷ್ಯ ಎಂಬಂತೆ ವಿದ್ಯಾಗಿರಿಯ ಮೇಲೆ ನಡೆಯುವ ಈ ದೀಪಾವಳಿ ನಡೆಯುತ್ತಿದೆ. ಒಂದು ವಿದ್ಯಾಸಂಸ್ಥೆಯನ್ನು ಹುಟ್ಟುಹಾಕಿ ಅದು ಬೆಳಗಲು ಯಾವುದೋ ಒಂದು ಕಾಣದ ಶಕ್ತಿ ಕಾರ್ಯನಿರ್ವಹಿಸುತ್ತದೆ. ಅದಕ್ಕೆ ಶರಣಾಗಬೇಕು. ದೇವರು ಮಾತ್ರವೇ ಬದುಕನ್ನ ಬೆಳಗುವ ಮಹಾಶಕ್ತಿ ಎಂದು ಅವರು ವಿವರಿಸಿದರು. ಸ್ಥಳದ ಮಹಿಮೆಯನ್ನು ವಿವರಿಸಿದ ಅವರು, ಕೂಡಿ ಬೆಳೆಯುವುದು ಕಲಾಭಾಗವಾಗಿದೆ. ವಿದ್ಯೆಯನ್ನು ನೀಡುವ ಗಿರಿ ವಿದ್ಯಾಗಿರಿಯಾಗಿದೆ. ಅಂತಹ ಸುಂದರ ಪ್ರಕೃತಿಯಲ್ಲಿ ಜ್ಞಾನಾರಾಧನೆ ನಡೆಯುತ್ತಿರುವುದು ಸಮಾಜಕ್ಕೆ ಪ್ರೀತಿ ಹಂಚುವ ಕಾರ್ಯ ಮಾಡುತ್ತಿದೆ. ನಾನು, ನನ್ನದು, ನನ್ನ ಕುಟುಂಬ ಎಂಬುದಕ್ಕೆ ಪಾತ್ರವೇ ಸೀಮಿತವಾಗಿರುತ್ತಿದೆ. ಆದಿ ಮತ್ತು ವ್ಯಾಧಿ ಎಂಬ ಬಗ್ಗೆ ಪ್ರಾಚೀನರು ನಮಗೆ ಕೊಟ್ಟ ವಿಚಾರ ವಿಶಾಲವಾಗಿದೆ. ವ್ಯಾಧಿಗೆ ವೈದ್ಯರಿದ್ದಾರೆ, ಆದರೆ ಮಾನಸಿಕ ವ್ಯಾಧಿಗೆ ವೈದ್ಯರಿಲ್ಲ ಎಂದು ಅವರು ವಿವರಿಸುತ್ತಾ, ಮಳೆಯಿಲ್ಲದೆ ಒಂದಾಗಿ ಬೆಳಗಿದ ದೀಪವನ್ನು ಉದಾಹರಿಸಿ ನಾವೆಲ್ಲರೂ ಒಂದಾಗಬೇಕು ಎಂದು ಕರೆ ನೀಡಿದರು.
ಹಾಗಾಗಿ ಅನೇಕ ಶಕ್ತಿಗಳು ಒಂದು ಕಡೆಯಲ್ಲಿ ಕೂತಾಗ, ಒಂದು ಕಡೆಯಲ್ಲಿ ಕೂಡಿದಾಗ ಅದೊಂದು ಅಜೇಯ ಶಕ್ತಿಯಾಗಿ ಸಾಮಾನ್ಯ ಗಾಳಿಗೂ, ಈ ಕ್ಷಣದ ಘಟನೆ, ಗಾಳಿಗೂ ಅದು ಹೆದರದೆ ಬೆಳಗಿ ನಿಲ್ತದೆ. ಸಂಘಟನೆಗೆ ಒಂದು ಶಕ್ತಿ ಅನ್ನೋದಕ್ಕೆ ಈ ಕೆಲವು ಕ್ಷಣಗಳ ಹಿಂದೆ ನಾವು ಕಂಡು ಮನಸ್ಸಿಗೆ ತಂದುಕೊಳ್ಳಿ. ದೀಪವಿಲ್ಲದ ಬತ್ತಿಯೊಂದು ದೀಪದ ಜೊತೆಯಲ್ಲಿ ಸೇರಿಕೊಂಡಾಗ ಅದಕ್ಕೆ ಹೆಸರೇನು? ಗೃಹೀತ ಇವ ಕೇಶೇಶು ಮೃತ್ಯುನಾ ಧರ್ಮ ಮಾಚರೇ. ನಮ್ಮ ಹಿರಿಯರು ನಮಗೆ ಉಪದೇಶಿಸಿದ ಒಂದು ಮಾತು. ನಾವೀಗಿಲ್ಲಿ ಕೆಲವು ನಿಮಿಷಗಳ ಹಿಂದೆ ಏನು ಕಂಡ್ವಿ? ನಮ್ಮ ಮುರಳೀಧರ ಪ್ರಭುರವರು ಇಲ್ಲಿ ಮಾತನಾಡಲಿಕ್ಕೆ ಪ್ರಾರಂಭವಾಗ ಮಳೆ ಶುರುವಾಯಿತು. ನಮ್ಮ ಮನಸ್ಸಿಗೆ ಒಂಥರದ ವಿಘ್ನದ ಭೀತಿ, ಎಲ್ಲಿ ಮಳೆ ಜೋರಾಗಿ ಸಭೆಗೆ ತೊಂದರೆ ಆಗಬಹುದೇನೋ ಅನ್ನುವ. ನೋಡಿ, ಒಂದು ಸಣ್ಣ ಘಟನೆ, ಒಂದು ಕ್ಷಣ ಸುಮ್ಮನೆ ನಾವು ಬಯಸಿದಾಗ ನಾನೊಂದು ಜ್ಯೋತಿಯಾಗಿ ಬೆಳಗ್ತೇನೆ. ಇದು ದೀಪಾವಳಿ.
ಸಂಸ್ಥೆಯ ಪೂರ್ವ ವಿದ್ಯಾರ್ಥಿ ಡಾಕ್ಟರ್ ಪ್ರಸನ್ನಕುಮಾರ್ ನಾಯ್ಕ್ ಇವರ ಸಾಧನೆಯನ್ನ ಗುರುತಿಸಿ ಗೌರವಿಸಲಾಯಿತು. ಸಂಸ್ಥೆಯ ಜೊತೆಗಿನ ಒಡನಾಟ ಸ್ಮರಿಸಿದ ಅವರು ಹಿಂದಿನ ನೆನಪುಗಳನ್ನು ಸ್ಮರಿಸಿ ಮೆಚ್ಚುಗೆಯ ಮಾತುಗಳನ್ನಾಡಿದರು. ಪ್ರಾಸ್ತಾವಿಕವಾಗಿ ಮಾತುಗಳನ್ನಾಡಿದ ಗೌರವ ಕಾರ್ಯದರ್ಶಿ ಮುರಳೀಧರ ಪ್ರಭು, ದೀಪಾವಳಿ ಮೇಳ ಕೇವಲ ಒಂದು ಕಾರ್ಯಕ್ರಮವಲ್ಲ, ಸಂಸ್ಕಾರವನ್ನ ಕೊಡುವ ಕಾಯಕ. ಮನೆ ಮನೆಗಳಲ್ಲಿ ನಿತ್ಯವೂ ದೀಪಾವಳಿಯಾಗಲಿ, ಪ್ರೇಮ ದೀಪ ಮನೆಗಳಲ್ಲಿ ಬೆಳಗುವಂತಾಗಲಿ ಎಂದರು. ಮುಖ್ಯೋಪಾಧ್ಯಾಯ ಗಣೇಶ್ ಜೋಶಿ ಸ್ವಾಗತಿಸಿದರು. ಸಂಸ್ಥೆಯ ಅಧ್ಯಕ್ಷರಾದ ವಿಠಲ್ ನಾಯಕ್ ಅಧ್ಯಕ್ಷತೆ ವಹಿಸಿದರು. ಸಂಸ್ಥೆಯ ಉಪಾಧ್ಯಕ್ಷ ರಮೇಶ್ ಪ್ರಭು ಅಧ್ಯಕ್ಷರ ಪರವಾಗಿ ಶುಭ ಹಾರೈಸಿ, ಸಂಸ್ಕಾರವನ್ನು ಬೆಳೆಸಿಕೊಳ್ಳುವುದು ಅತಿ ಮುಖ್ಯವಾಗಿದೆ. ನಾವುಗಳು ಮಕ್ಕಳ ಮನಸ್ಸನ್ನು ಅರಳಿಸುವಂತಹ ಕಾರ್ಯ ಮಾಡಬೇಕು ಎಂದರು. ವಿಶ್ವಸ್ತ ಅನಂತ ಶಾನ್ಬಾಗ್ ವಂದಿಸಿದರು. ವೇದಿಕೆಯಲ್ಲಿ ವಿಶ್ವಸ್ತರಾದ ರಾಮಕೃಷ್ಣ ಗೋಳಿ, ಶೈಕ್ಷಣಿಕ ಸಲಹೆಗಾರ RH Deshbhandari, ಅಕಾಡೆಮಿಯ ಗುರುರಾಜ್ ಶೆಟ್ಟಿ ಸೇರಿದಂತೆ ಸಂಸ್ಥೆಯ ಪ್ರಾಂಶುಪಾಲರು, ಮುಖ್ಯೋಪಾಧ್ಯಾಯರು, ಮಾತೃಮಂಡಳಿಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ವೇದಿಕೆಯಲ್ಲಿದ್ದರು. ಸಭಾ ಕಾರ್ಯಕ್ರಮದ ನಂತರ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗಮನ ಸೆಳೆದವು. ಬಾಲಮಂದಿರದ ವಿದ್ಯಾರ್ಥಿಗಳು ಹನುಮಾನ ಚಾಲೀಸ ಪಠಿಸಿದರು. ಸರಸ್ವತಿ ವಿದ್ಯಾಕೇಂದ್ರದ ವಿದ್ಯಾರ್ಥಿಗಳ ದೀಪ ನೃತ್ಯ, ಸಿವಿಎಸ್ಕೆ ವಿದ್ಯಾರ್ಥಿಗಳ ದೀಪಾವಳಿ ನೃತ್ಯ, ಸರಸ್ವತಿ ಪಿಯು ಕಾಲೇಜು ಮಕ್ಕಳ ವಿಶೇಷ ಕಾರ್ಯಕ್ರಮ, ಜಾನಕಿ ಪ್ರಭು ಪ್ರತಿಭಾ ಚೈತನ್ಯ ಕೇಂದ್ರದ ಕಲಾರೂಪದ ಅನಾವರಣ ಹಾಗೂ ಮಾತೃಮಂಡಳಿಯವರಿಂದ ನಡೆದ ಭಕ್ತ ಪ್ರಹ್ಲಾದ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಕುರಿತಾದ ನೃತ್ಯ ರೂಪಕ ಗಮನ ಸೆಳೆಯಿತು. ಗಣ್ಯರನ್ನು ಹುಲಿ ಕುಣಿತ ಹಾಗೂ ವಿವಿಧ ವೇಷಭೂಷಣ ತೊಟ್ಟ ಪುಟಾಣಿ ವಿದ್ಯಾರ್ಥಿಗಳು ಬರಮಾಡಿಕೊಂಡರು. ದೀಪಾವಳಿ ಮೇಳದ ವಿಶೇಷ ಮಳಿಗೆಗಳು ಜನಜಂಗುಳಿಯಿಂದ ತುಂಬಿತ್ತು. ದೀಪಾವಳಿ ಸಂಬಂಧ ಮಾತೆಯರಿಗೆ ವಿವಿಧ ಸ್ಪರ್ಧೆಯನ್ನು ನಡೆಸಿ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ನಡೆದ ನರಕಾಸುರ ದಹನವು ರೋಚಕವಾಗಿತ್ತು. Canara Plus News, Kumta.